ಬಿಸಿ ಹಾಕಿದೇವ್ರಿ. ಬಿಸಿ ಹಾಕಿದ ಮ್ಯಾಗ ನಾವು ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟಿದ್ದೇವ್ರಿ 12 ಲಾಖ. ಇವ್ರೇನಂದ್ರ ಸರ್ಜರ್ಜಿ ಚಲೋನ್ಯಾಕ ಮಾಮ ಅಂತಂದ್ರಪ್ಲಿ ಇವ್ರು 30 ಮ್ಯಾಗ ಮಾಡ್ಕೇಸಿ ಇಟ್ಟೇವ್ರಿ, 12 ಲಾಖ ಇಟ್ಟಿವ್ರಿ. ಆಯ್ತು, ಒಂದ್ 3 ತಿಂಗಳದ ಬಡ್ಡಿನೂ ಕೊಟ್ಟಿಲ್ರಿ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಪರಾರಿ ಆಗಿಬಿಟ್ಟ ನೋಡ್ರಿ ಅವ ಸರ್ಜರ್ಜಿ. ಅಷ್ಟು ಪರಿಚಯ ಐತ್ರಿ ನಮ್ಗ. ನಮ್ಮ ಮಲ್ಲು ಅಣ್ಣಾರು ಏನ್ ಮಾಡಿದ್ರು, ಚಲೋ ರಸ ಇವರು ಸರ್ಜರ್ಜಿ ಅಂತ ಬಿಸಿ ಹಾಕಿದೇವ್ರಿ. ಬಿಸಿ ಹಾಕಿದ ಮ್ಯಾಗ ನಾವು ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟಿದ್ದೇವ್ರಿ 12 ಲಾಖ. ಇವ್ರೇನಂದ್ರ ಸರ್ಜರ್ಜಿ ಚಲೋನ್ಯಾಕ ಮಾಮ ಅಂತಂದ್ರಪ್ಲಿ ಇವ್ರು 30 ಮ್ಯಾಗ ಮಾಡ್ಕೇಸಿ ಇಟ್ಟೇವ್ರಿ, 12 ಲಾಖ ಇಟ್ಟಿವ್ರಿ. ಆಯ್ತು, ಒಂದ್ 3 ತಿಂಗಳದ ಬಡ್ಡಿನೂ ಕೊಟ್ಟಿಲ್ರಿ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಪರಾರಿ ಆಗಿಬಿಟ್ಟ ನೋಡ್ರಿ ಅವ ಸರ್ಜರ್ಜಿ.
ಈಗ ಎಲ್ಲಿ ಬಂದಿರಿ ಈಗ?
ಈಗ ಇಲ್ಲಿ ಪೊಲೀಸ್ ಸ್ಟೇಷನ್ ಬಲ್ಲಿ ಬಂದೀವ್ರಿ.
ಏನಂತ ಹೇಳಿರಿ?
ಏನ್ ಹೇಳ್ಬೇಕ್ರಿ ನಮ್ಗ, ಎಲ್ಲೋಟು ಮಕ್ಕಳ ಮರಿಗಳು ಲಗ್ನ ಆಗ್ಯದ, ಎಲ್ಲ ಆಗ್ಯದ. ಚಲೋ ಇದ್ದೀವೋ ನೀವು ಯಾವಾಗ ಒಂದ್ ತಿಂಗಳು ಹೇಳು ನೀನು, ನೀವು ರೊಕ್ಕ ಕೊಟ್ಟಿದ್ದಿಲ್ಲ, ಒಂದ್ ತಿಂಗಳಾದ್ಮ್ಯಾಗ ನಾ ನಿಮ್ ಹೊಸ ರೊಕ್ಕ ಕೊಡ್ತೀನಿ ಅಂದಾನ. ಒಂದ್ ವರ್ಷದಿನ ಗಂಟು ಬಿದ್ಮ್ಯಾಗ ಒಂದ್ ಪೈಸೆನೇ ಕೊಟ್ಟಿಲ್ಲವ.
ಈಗ ಅವ ಲಾಪತಾನ ಏನ್ರಿ?
ನಾ ಪತ್ತೆ ಅನ್ ನೋಡ್ರಿ. ಮತ್ ಈಗ ಹ್ಯಾಂಗ ಮಾಡ್ಬೇಕ್ರಿ? ನಮ್ಮ ಲಗ್ನ ಮುಹೂರ್ತ ಎಲ್ಲ ಆಗ್ಯದ, ಗಂಡ ಹೆಂಡತಿ ಇಟ್ಕೊಂಡು ಉಣ್ಬೇಕಂತ ಇಟ್ಕೊಂಡಿದ್ದೆವು. ಇದೇ ನಮ್ಮ ಮುಚ್ಚಿ ವಾದನಂದ್ರ ನಾವೆಲ್ಲಿ ಬದುಕಮ್ರಿ? ಈಗ ಈ ನನ್ನ ಗಂಡ ಇದ್ರ ಸಲಕ್ಕೆ ನೆಲ ಹಿಡ್ದು ಕಣ್ಣ ಆಪರೇಷನ್ ಆಗ್ಯದ.